ಸರ್, ಈಗ ಹರೀಶ್ ಪೂಂಜ ಪ್ರಕರಣದಲ್ಲಿ ಹರೀಶ್ ಪೂಂಜ ಪ್ರಕರಣದಲ್ಲಿ ಈಗ ಅವರ ಬಂಧನಕ್ಕೆ Congress ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಆ ಒತ್ತಡ ಅಂದ್ರೆ ಏನು? ಒತ್ತಡ ಒತ್ತಡ ಅಂದ್ರೆ ಏನಪ್ಪ?
ಬಂಧಿಸಲಿಕ್ಕೆ.
ಏ, ಕಾನೂನು ಪ್ರಕಾರ ಎಲ್ರಿಗೂ, ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ?
ಹಾ,
ಹಾ, F I R is registered under section three fifty three, whether it is bailable offence or non non bailable offence.
ಹೌದು,
ಹೇಳಿ ನೀವೇ.
ನಾನು ಹೇಳಿದಲ್ಲ,
ಕೇಳ್ರಿ. ಬೇಲಬಲ್ ಅಫೆನ್ಸು ಅಲ್ಲ ಅದು, it's a non bailable offence. Seven years imprisonment ಇದೆ. ಏನು ಮಾಡ್ಬೇಕು ಹೇಳಿ? ಹಾಂ, ಬಿಟ್ಬಿಡೋದ? ಎಮ್ ಎಲ್ ಎ ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ, ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಆ ಸ್ಟೇಷನ್ ಬೇಲು ಎರಡು ಎರಡು ಎಫ್ ಐ ಆರ್ ಇದ್ದಾವೆ. ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ಹೇಳಿಯಪ್ಪ. ಸುಮ್ಮನೆ ಏನೋ ಕೇಳ್ತೀರಿ, ಏನೋ ಕೇಳಬೇಕು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.